ಸ್ನೇಹಿತರೆ ನಮಸ್ಕಾರ.
ಈ ವೇದಿಕೆ ಮೇಲೆ ಆಸೀನರಾದಂಥ ಈ ಭಾಗದ ಶಾಸಕರ ತಮ್ಮಣ್ಣವರೇ, ಅಮರ್ ಸಿಂಗ್ ಪಾಟೀಲ್ರೇ, ಲಕ್ಷ್ಮಣ್ ಸವದಿ ಅವರೇ, ರಮೇಶ್ ಕತ್ತಿ ಅವರೇ, ನಿಮ್ಮ ಅಭ್ಯರ್ಥಿಯಾದ ಬಸಗೌಡ ಆಸಂಗಿ ಅವರೇ ಸೇರಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇವತ್ತು ಈಗಾಗಲೇ ರಮೇಶ್ ಕತ್ತಿಯವರು, ಲಕ್ಷ್ಮಣ ಸವದಿ ಅವರು ಹೇಳಿದ್ದಾರೆ. ನಾವಷ್ಟ ವಿನಂತಿ ಮಾಡ್ಕೊಳಕ್ ಬಂದೀವಿ. ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಹಿಂದೆ ಇತಿಹಾಸದಾಗ ಹಿಂಗೆ ಅಂದ ಆದ್ ನಾವು ನೋಡಿಲ್ಲ. ಆಗಿತ್ತೇನ್ರಿ ಲಕ್ಷ್ಮಣ್? ಯಾಕಂದ್ರೆ ನಾವೊಂದು ಎಂಬತ್ಮೂರು ಎಂಬತ್ನಾಲ್ಕರ ಒಂದು ಪೀರಿಯಡ್ ಡೈರೆಕ್ಟರ್ ಇದೆ ಅಷ್ಟ. ಬಟ್ ಈಗ ಇದು ನೋಡಾಕೈತ್ರಿ ಇವತ್ತು ಏನ್ ನನಗ ತಿಳಿವಾತಿದ್ದೆ ಡಿ ಸಿ ಸಿ ಬ್ಯಾಂಕ್ದಾಗ ಏನಾರ ಐತೆ ಅಂತ. ಬಹುತೇಕ ಎಲ್ಲಾ ಡೈರೆಕ್ಟರ್ಗೆ ರೊಕ್ಕ ಕೊಡ್ತಾರೆ ನೀವು ಬ್ಯಾಂಕಿನಿಂದ. ಹಿಂಗ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡೋದು. ನಮ್ಮಲ್ಲೇ ಶುರುವಾತ್ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ನಮ್ಮ ತಾಲೂಕು ತಾವೆಲ್ಲ ಕೇಳಿರ್ಬೇಕು. ನಾವು ಒಂದು ಪಕ್ಷ, ರಮೇಶ್ ಕತ್ತಿ ಅವರು ಒಂದು ಪಕ್ಷ, ಬಟ್ ಸೊಸೈಟಿ ದೃಷ್ಟಿಯಿಂದ, ಸಹಕಾರಿ ಸಂಸ್ಥೆಗಳ ದೃಷ್ಟಿಯಿಂದ ನಾವಿಬ್ರು ಒಂದಾಗಿ. ಇಲ್ಲಿ ಬ್ಯಾರೆದವ್ರು ಬಂದು ಆಡಳಿತ ನಡೆಸಬಾರ್ದು, ಇದನ್ನ ಮಾರ್ಕೊಂಡು ಹೋಗಬಾರ್ದು ಉದ್ದೇಶದಿಂದ ಸಡ್ಡು ಹೊಡೆದು ನಿಂತು ಅದ್ಭುತ ಅದು ಸಾಧನೆ. ನನಗೇನು ಅನಿಸಿದ್ದಲ್ಲಿಗಿಟ್ಟು ಓಟ್ ಹಾಕ್ತಾರ ತಕ್ಕು. ಮತ್ತು ರೊಕ್ಕ ಖರ್ಚು ಮಾಡೋದು ನೋಡ್ರಿ ಲಕ್ಷ್ಮಣ, ಒಂದು ಓಟಿಗೆ ಐದು ಸಾವಿರ, ಏಳು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ, ಇದೇನು ಇರೋದ ನಲವತ್ತೆರಡು ಸಾವಿರ ಹೋಲಿಗೆ ಅಲ್ಲಿ ಹೋಟಿಂಗ್ ಇತ್ತು. ರೊಕ್ಕ ಕೊಡೋದಿದ್ದು ಬತ್ ನಮ್ಮ ಜನ ರೊಕ್ಕ ತಗೊಂಡ್ರು, ಓಟ್ ಬೇಕಾದ್ರೆ ನಮ್ಗೆ ಹಾಕಿ. ಏನದ ಮಾಡೋದು? ಸಾಧಾರಣ ನಾಲ್ಕು ಸಾವಿರ ಮಂದಿನ ಬೇರೆ ತಾಲೂಕದಿಂದ ನಮ್ಮ ತಾಲೂಕದಾಗ ತಂದ್ಬಿಟ್ರು. ಗೋಕಾಕ್ ಮೂಡಲಗಿ ತಾಲೂಕದಿಂದ ಬಂದ ಅವ್ರು ಬಂದ್ರು ಹೇಳಾಕ ಏನ್ ಹೇಳಿರ್ಬೇಕು? ಬಂದ್ರು, ನಿಮ್ ಕೈ ಮುಗಿತೇವಪ್ಪ, ಅವ್ರ ಕೈಯಾಗ ಇದನ್ನ ಕೊಡಾಕ ಹೋಗ್ಬಾರ್ದು. ಇಟ್ಟ ಅವ್ರ ಪರ ಬಂದಾರ ಅವ್ರು ಹೇಳಾಕ. ಮತ್ ನಮ್ಮ ಮಂದಿಗೆ ಹೇಳುವ ಫೋನ್ ಮುಖಾಂತರ ಬಂದು ಹೇಳೋದು ಎಂದೂ ಕೊಡಾಕ ಹೋಗ್ಬಾರ್ದು. ಯಾಕಾತ್ ಕೇಳ್ರಿ ನಮ್ಮ ಮಂದಿ, ಪುಣ್ಯಾತ್ಮ ನಮ್ಮ ಹೊಲ ಮನಿ ಎಲ್ಲ ಬರ್ಸ್ಕೊಂಡಾರ, ನಿಮ್ಮದು ಬರ್ಸ್ಕೊತಾರ ಅಂತ ಹೇಳಿ ನಾವು.
ಯಾಕಂದ್ರೆ ನಮ್ಮ ಯಮಕನಮರಡಿ ಕ್ಷೇತ್ರದ ಲಕ್ಷ್ಮಣ್ ನಿಮ್ಗೆ ಗೊತ್ತಿಲ್ಲ, ನಂದು ಕ್ಷೇತ್ರದ ಈಚೆಗಡೆ ಉಮೇಶ್ ಕತ್ತಿ ಪಾಶಾಪುರ ಸೈಡ್. ಈಗಾಗಲೇ ಭಾಳ ಏನಿಲ್ಲ ಆ ಕ್ಷೇತ್ರದಾಗ ಬೇರೆ ಕಡೆ ಬಿಟ್ಟು ಕೇವಲ ಒಂದು ಸಾವಿರ ಎಕರೆ ಈಗಾಗಲೇ ತೊಗೊಂಡ್ಬಿಟ್ಟಾರ. ಒಂದ್ ಅಂದ್ರೆ ಒಂದು ಸಾವಿರ ಎಕರೆ ಜಮೀನ ತುಂಬಿಟ್ರ ಪರ್ ಎಕರೆ. ಅದೇನು ಹೆಂಗೆ ಕೊಟ್ಟಂಗಾರ, ಅದೇನು ಲೆಕ್ಕ ಪತ್ರ ಇಲ್ಲ ಇಲ್ಲ ನಮ್ಮಲ್ಲಿ. ಮತ್ತೆ ಯಾರ ಜಮೀನವು? ಅವ್ರ ಸಮಾಜದ ಜನ ಮುಳುಗಡೆ ಆದಂತ ಜನರದ ನಾಲ್ಕು ನಾಲ್ಕು ಎಕರೆ ಏನು ಕೊಟ್ಟಿರ್ತಾರಲ್ಲ ಹಿಡ್ಕಲ್ ಜಲಾಶಯದಿಂದ, ಆ ಜಮೀನುಗಳು ಅವನು ಬರ್ಸ್ಕೊಂಡ್ರೆ ಇನ್ನು ಮುಂದೆ ಬೆನ್ನ ಐತಾರ. ಹಂಗ ನೀವು ಮಾಡಬಾರ್ದು ತಗೊಂಡು ಗೋಕಾಕದವ್ರು ಹೇಳಿ ನಮ್ಮಲ್ಲೇ ಆಗ ನಮ್ಮಲ್ಲಿ ಹತ್ತತ್ಕೋ ಅದ್ಭುತ ಜ. ಈಗ ಡಿಸೀಸ್ ಬ್ಯಾಂಕ್ ನಮ್ಮಲ್ಲ ರಮೇಶ್ ಕತ್ತಿ ಅವರು ಇರ್ತಾರೆ, ತೊಂಬತ್ತೆರಡು ಓಟ್ ಅದಾವು. ಈಗಾಗಲೇ ನಮ್ಮಲ್ಲ ಐವತ್ನಾಲ್ಕು ಐವತ್ತೈದು ತಂದು ಇಟ್ಕೊಂಡಿವು ಅಲ್ಲಿ ಅದಾವ. ಈಗ ಅಲ್ಲಿ ಫೋನ್ ಮಾಡಿ ಏನು ಹೇಳೋದ, ನಿಮ್ ರೊಕ್ಕ ಎಟ್ಟು ಬೇಕು ಹೇಳ್ರಿ, ನಮ್ಮ ಕಡೆ ಬರ್ರಿ, ಹತ್ತು ಲಕ್ಷ ಇಪ್ಪತ್ತು ಲಕ್ಷ. ನಿನ್ನೆ ಒಂದು ವಿಡಿಯೋ ನಮ್ಮ ಹುಡುಗ ತೋರಿಸಿದ, ರಮೇಶ್ ಅವರು ನಿನ್ನೆ ಕೇಳಿದಾರ, ಅದು ಎಷ್ಟದು ಹತ್ತು ಲಕ್ಷ ಇಪ್ಪತ್ತು ಒಂದು ಓಟಿಗೆ ಏನಿದೆ ಕತಿ ಅಂದ್ರು. ನಾವ ರೊಕ್ಕ ಬೇಡ ಏನು ಬೇಡ, ನಿಮ್ಗೆ ಬೇಕಾದ್ರೆ ನಾವು ಕೊಡ್ತೀವಿ, ನಾವು ಓಟ್ ಹಾಕೊಂಡು ಡಿಸೈಡ್ ಮಾಡಿದೇವೆ ರಮೇಶ್ ಕತ್ತಿಗೆ ಅಂತ ಹೇಳ್ಬಿಟ್ರು. ಅಂದ್ರೆ ಏನ್ ಲೆಕ್ಕ ಏನ್ ನಡೆದ? ಪ್ರತಿಯೊಂದು ಸೊಸೈಟಿಗೆ ಇವತ್ತು ನಾಲ್ಕು ಲಕ್ಷ ಐದು ಲಕ್ಷ ದುಡ್ಡು ಕೊಡೋದು, ಅವರೆಲ್ಲ ಎಬ್ಸ್ಕೊಂಡು ಹೋಗೋದು. ನಮ್ಮ ಹುಕ್ಕೇರಿ ತಾಲೂಕು ಮೂವತ್ತು ಮಂದಿನೆಲ್ಲ ಗೋವಾಕ್ ಹೋದಾರ್ರಿ. ಮೂವತ್ತು ಮಂದಿ ಎಲ್ಲಿದ್ದು ಅಲ್ಲಿಂದ ಹುಡುಗ ಫೋನ್ ಮಾಡಿದ್ದಿ ಇವತ್ತು, ಎಲ್ಲಿದ್ದು ಹೋಗಿ ಕೇಳಿ ಗೋವಾದಾಗ ಏನ್ ಮಾಡಿದ್ರಿ, ಚೈನಿ ಮಾಡೋದು ಬಿಡ್ರಿ ಏನ್ ಸಾಹೇಬ್ರ, ಯಾಕ್ರಿ ಕೇಳಿ ಫೋಟೋ ಬಂದಾಗ ಮತ್ತೆ ನಿಮ್ಗೆ ಹಾಕ್ತೇವಲ್ರಿ, ನಾವೆಲ್ಲ ಹಾಕ. ಇವತ್ತ ಮುಂಜಾನೆ ಫೋನ್ ಮಾಡಿದ್ದೆ. ಅಂದ್ರೆ ಇದು ಯಾಕೆ ಹೇಳಾಕತ್ತೀನಿ, ಜನರಿಗೆಲ್ಲ ಇಡೀ ಜಿಲ್ಲಾದಾಗ ಇವ್ರದೆಲ್ಲ ಬಂದು ಗುರುತಾಗೈತಿ. ನೀವು ಮೋಸ ಹೋಗ, ದಯವಿಟ್ಟು ಮೋಸಕ್ಕೆ ಹೋಗ್ಬಾರ್ದು. ರಾಯಬಾಗದಿಂದ ನಮ್ಮ ಅಮರ್ ಸಿಂಗ್ ಪಾಂಡ್ರಿ ಒಂದು ಹದಿನೈದು ಇಪ್ಪತ್ತು ನಮ್ಮ ಸೊಸೈಟಿ ಎಲೆಕ್ಷನ್ ನಡೆಯುತ್ತಾರೆ ಸರ್. ಇಪ್ಪತ್ತ್ ಮೂವತ್ತು ನಮ್ಮ ಬಸವನಗೌಡರು ಬಂದರು, ಅಣ್ಣಪ್ಪಗೌಡರು ಬಂದರು, ರಾಜಶೇಖರ್ ಪಾಂಡ್ರಿ ಎಲ್ಲಾರು ಬಂದರು. ಹದಿನೈದು ಇಪ್ಪತ್ತು ಮಂದಿ ಮರಡಿ ಗುರು ಬಂದಾಗ ರಾಯಬಾಗದ್ರಿ ಎಲೆಕ್ಷನ್ ನಾವು ಮಾಡೋರು ಮಾಡ್ರಪ್ಪ ಅಂತ ಇದ್ವಿ ನಾವು. ನಾವೇನು ಹೊರಗಿಂದ ಬೆಂಬಲ ಸೋಸಾರು ಅಷ್ಟೆ. ಇಲ್ರಿ ಲಕ್ಷ್ಮಣ ಸವದಿ ಅವ್ರಿಗೆ ಅಷ್ಟು ಹೇಳ್ರಿ, ರಮೇಶ್ ಕತ್ತಿ ಅವ್ರಿಗೆ ಹೇಳ್ರಿ. ಇಲ್ಲ ಲಕ್ಷ್ಮಣ ಅವ್ರಿಗೆ ಫೋನ್ ಮಾಡಿದೆ, ರಮೇಶ್ ಕತ್ತಿ ಅವ್ರ ಕಡೆ ಕರ್ಕೊಂಡು ಹೋಗ. ನಾನು ಕೆಲವೊಂದು ಸೊಸೈಟಿಗಳು ನೋಂದು ಮಾಡಿದ್ದು, ಸೊಸೈಟಿ ರಿಜಿಸ್ಟ್ರೇಷನ್ ಮಾಡೋದು ನಾವು ಹೇಳ್ತೇವೆ ಮಾಡಂತ. ಬೆನ್ನ ಹತ್ತಿ ಇವತ್ತು ಸುಮಾರು ಒಂದು ತಿಂಗಳಾತ ಅವರು ಆದರೆ ಕೆಲವೊಂದು ಅನಿವಾರ್ಯ ಕಾರ್ಯಗಳಿಂದ ಹೇಳ್ರಿ, ಇವ್ರು ಡೆಲಿಗೇಷನ್ ಫಾರ್ಮ್ಗಳೆಲ್ಲ ಕೊಟ್ಟಾರಂತ ಹೇಳಿ ಅದು ಹೆಂಗೆ ಮಾಡಬೇಕು ನನಗೇನು ಗೊತ್ತಿಲ್ಲ. ಅದು ಡಿ ಸಿ ಬ್ಯಾಂಕ್ ಡೈರೆಕ್ಟರ್ ಇದ್ದವ್ರು ಅದಾರ, ಇಬ್ರು ಅದಾರ, ಅವ್ರ ಮಾರ್ಗದರ್ಶನದಾಗ ಅದರ ಕೆಲಸ ಕೂರ್ಸಿ ಮಾಡೋಣ. D C C bank Appa Sab Kulgudi ನಮ್ಮ ಆತ್ಮೀಯನ, ಭಾಳ ಚಲೋ ಮನುಷ್ಯ, ಬರೀ ಹೆಬ್ಬಟ್ಟ ಎಲ್ಲಿ ಹೇಳ್ತಾರ ಇಲ್ಲಿ ಒತ್ತೋದು, ಖರಿ ಎಲ್ಲಿ ಹೋಗಿ ಕಳಿಸ್ತಾರೋ ಗೊ ದೇವ್ರಿಗೆ ಗೊತ್ತು. ಇದು ಅಪ್ಪ ಸಾಬ್ ಕುಲ್ಗುಡಿ ಸಣ್ಣ ಸಣ್ಣ ಬಿಡುದಿಲ್ಲ ಅವು, ಸಣ್ಣ ಏನ್ ಬಿಡುದಿಲ್ಲ, ಎಲ್ಲಿ ಹೋಗಿ ಅಟಕ ಸತ್ತಾರ. ಮೊನ್ನೆ ಹೇಳಿದೆ ಜೊಲ್ಲೆಗೆ ನಾಲ್ಕುನೂರು ಕೋಟಿ ರೂಪಾಯಿ ಡಿಪಾಸಿಟ್ ಇಟ್ಟಿರ್ತಲ್ಲ, ಹೌದ್ರಿ? ಡಿ ಸಿ ಸಿ ಬ್ಯಾಂಕ್ನಾಗ ನಾಲ್ಕುನೂರು ಕೋಟಿ ಡಿಪಾಸಿಟ್ ಇಟ್ಟು ಎದ್ರ ಸಲಾಗಿ ಅವ್ರಿಗೆ ಸಾಲ ಬೇಕಾಗಿತ್ತು. ಎಟ್ರಿ? ಮುನ್ನೂರ ಮುನ್ನೂರ ಐವತ್ತು, ಮುನ್ನೂರು ಕೋಟಿ ಮುನ್ನೂರು ಕೋಟಿ ತಕೊಂಡು ಆದ್ರ ಅವ್ರು ಯಾವ ಸೊಸೈಟಿ ಎಲ್ಲಿದು ಯಾರಿಗೂ ಗೊತ್ತಿಲ್ಲ. ಮತ್ತೆ ಅಪ್ಪ ಸಾಹೇಬ್ ಕುಲ್ಗೋಡೆ ಸಹಿ ಮಾಡಿ ಕೊಟ್ಟದ್ರ ಮುಂದೆ ಗತಿ ಏನು? ಹಿಂಗ ಬ್ಯಾಂಕ್ ಕನಕ ಉಳಿದಿಲ್ಲ. ಇದು ಸತ್ಯಸಿದ್ಧ. ನಿಮ್ಮ ರೈತರ ಬ್ಯಾಂಕ್ ಈಗ ಹೇಳ್ರಲ್ಲ, ಇವತ್ತು ಐದು ಸಾವಿರ ಕೋಟಿ ಶೂನ್ಯ ಬಡ್ಡಿ ದರ, ಬಡ್ಡಿ ಮನ್ನಾ ಆದ ಬೇರೆ ಸಾವಿರಾರು ಕೋಟಿ. ಇವತ್ತು ಏಳರಿಂದ ಎಂಟು ಸಾವಿರ ಕೋಟಿ ವ್ಯವಹಾರ ಇದ್ದಂಥ ಒಂದು D C C bank Karnataka ರಾಜ್ಯದಲ್ಲಿ ನಂಬರ್ ಒಂದು. ಆ ಬ್ಯಾಂಕ ರೈತರ ಬ್ಯಾಂಕ್, ನಿಮ್ಮ ಡಿಪಾಸಿಟ್ ನಿಮ್ಮ ದುಡ್ಡು, ಅದನ್ನ ಸರಿಯಾಗಿ ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ದಿಗ್ದರ್ಶಕ ಮಂಡಳಿ ಅಂದ್ರೆ ಡೈರೆಕ್ಟರ್ಸ್ಗಳು ನಿಮ್ಮ ಚಲೋ ಇರ್ಬೇಕ, ಒಳ್ಳೆ ಕೆಲಸ ಮಾಡುವಂಥ ಪ್ರಾಮಾಣಿಕತೆಯಿಂದ ರೈತರ ಸೇವಾ ಮಾಡುವಂಥ ಒಬ್ಬ ಮನುಷ್ಯ ಇರ್ಬೇಕು. ಆ ದೃಷ್ಟಿಯಿಂದ ತಾವೆಲ್ಲರೂ ಕೂಡಿದಿರಿ. ಇವತ್ತು ಇಲ್ಲಿ ಎರಡು ನೂರು ಜನ ಐದು ಸೊಸೈಟಿ ಅಂತ ಹೇಳಿ ಇರಲಿ, ಅಷ್ಟೇ ಇರಲಿ, ನೀವು ಮನಸ್ಸು ಮಾಡ್ರೆ ಬದಲಾವಣೆ ನಕ್ಕಿದೆ. ಇವತ್ತು ನೀವೆಲ್ಲರೂ ಹಿರಿಯರು ಕೂಡ್ಕೊಂಡು ಈ ರಾಯಬಾಗ್ ತಾಲೂಕಿನಲ್ಲಿ ನಾಲ್ಕೈದು ದಿವಸ ಹತ್ತೊಂಬತ್ತು ತಾರೀಕು ಐತಿ, ಯಾರಿಗೆ ಓಟ್ ಹಾಕ್ಬೇಕು, ಬಸಗೌಡ ಆಸಂಗಿ ಓಟ್ ಹಾಕ್ಸ್ಬೇಕು ಅನ್ನೋದು ಲೆಕ್ಕ ಹಾಕಿ ದಯವಿಟ್ಟು ತಾವೆಲ್ಲರೂ ಕೂಡ ಇವತ್ತು ಕಾರ್ಯಪ್ರವರ್ತರಾಗ್ಬೇಕ. ಮುಂದಿನ ದಿನಗಳು ಏನಿದ್ರು ಕೂಡ ಬ್ಯಾಂಕ್ನಾಗ ಈಗಾಗಲೇ ಇದ್ದಾರದವರು ಮುಂದೆ ಡೈರೆಕ್ಟರ್ ಆಗ್ತಾರ ಅವ್ರು ಇಬ್ರು. ಏನಿದ್ರು ಕೂಡ ನಿಮ್ದು ಅಡಚಣೆ ಇದ್ರು ಕೂಡ ಬಸಗೌಡ ಅಸಂಗಿತರು ಇಬ್ಬರು ಕೂಡ ಕೆಲಸ ಮಾಡ್ತಾ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವೇನು ನಿಮ್ಗೆ ವಿನಂತಿ ಮಾಡ್ಕೊಳಕ್ ಬಂದಿರಿ ಅಷ್ಟೇ. ಸಹಕಾರ ತತ್ವ ಉಳಿಬೇಕು, ಸಹಕಾರ ಸಂಸ್ಥೆ ಡಿ ಸಿ ಸಿ ಬ್ಯಾಂಕ್ ಉಳಿಬೇಕು. ಆ ದೃಷ್ಟಿಕೋನದಿಂದ ತಾವೆಲ್ಲರೂ ಕೂಡ ಇವತ್ತು ಕಾರ್ಯಪ್ರವೃತ್ತರಾಗಿ ನಾಳೆ ಹತ್ತೊಂಬತ್ತನೇ ತಾರೀಕಿಗೆ ಆಸೆ ಆಕಾಂಕ್ಷೆಗಳು ಬಲಿಪಶು ಆಗಲ್ದೆ ತಾವೆಲ್ಲರೂ ಕೂಡ ಮತದಾನ ಮಾಡಬೇಕು, ಮಾಡಿಸಬೇಕು ಮತದಾನ ಅಂತ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತು ಮುಗ್ತೇನೆ. ಜೈ ಹಿಂದ್, ಜೈ ಸಾಕ್.